ಅಳ್ತಾ ಇದೀಯಾ? ಒಂದು Surprise ಕೊಡೋಣ ಅಂತ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ನಾನು ಇವತ್ತು.
ಹೆವಿ ಹೆವಿ ಅಂದರೆ ಹೆವಿಗೆ ಮಳೆ.
ಯಪ್ಪ, Surprise ಕೊಡೋಣ ಅಂತ ಬಂದು ನಾನೇ Surprise ಆಗ್ತಾ ಇದ್ದೀನಿ ಇವತ್ತು.
ಕಾರ್ ತಗೊಂಡ್ ಬಂದ ನನಗೋಸ್ಕರ. Thank you Nayana, thank you.
Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ನಮ್ಮ Husbandಗೆ ಏನಾದರೂ Surprise ಕೊಡೋಣ ಅಂತ ಹೇಳಿ ನಾನು ಹೋಗ್ತಾ ಇದ್ದೀನಿ. ನನ್ನ ಜೊತೆ ಆದಿತ್ಯ ಬರ್ತಾ ಇದ್ದಾನೆ. ಆದ್ ಹಾಯ್ ಆದಿತ್ಯ,
ಹಾಯ್ ಹಾಯ್.
ಬನ್ನಿ. ಯಪ್ಪ, ಜೋರಾಗಿ ಮಳೆ ಬೇರೆ ಬರ್ತಾ ಇದೆ. ನಮ್ಮ Husband ಬೇರೆ ಕಾಲ್ ಮಾಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಬರ್ತಾರಂತೆ. ಈ ಮಳೆಯಲ್ಲಿ ಎಲ್ಲೋಗಿ ತಗೊಳ್ಳೋದೋ ಗೊತ್ತಾಗ್ತಿಲ್ಲ. ಸ್ವಲ್ಪ ನೋಡ್ತೀನಿ, ಸಿಕ್ಕರೆ ತಗೊಂಡು ಹೋಗ್ತೀನಿ ಬೇಗ. ಮಳೆ ನೋಡಿ, ಒಂದು ನಿಮಿಷದ ಹಿಂದೆ ಮಳೆ ಇರಲಿಲ್ಲ, ಸಡನ್ನಾಗಿ ಮಳೆ ಬಂದ್ಬಿಡ್ತು. ಮುಂದೆ ಏನು ಕಾಣಿಸ್ತಾನೂ ಇಲ್ಲ ಸರಿಯಾಗಿ. ಬೆಂಗಳೂರಲ್ಲಿ ಮಳೆ ಬಂದ್ರೆ ಅಷ್ಟೇ ಕತೆ. ಅಯ್ಯೋ, ಎಲ್ಲಿ ಶಾಪ್ ಕಾಣಿಸ್ತಾ ಇಲ್ಲ ಮುಂದೆ, ಎಲ್ಲೋ. ಓ ಇಲ್ಲೇ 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 ಪೂಮಾ. ಸರಿ. ಅಯ್ಯೋ, ಸಡನ್ ಆಗಿ ಬ್ರೇಕ್ ಬೇರೆ ಆಗ್ತಾ ಇದ್ದೀನಿ. ಏನಪ್ಪ ಕತೆ, Surprise ಕೊಡೋಕ್ ಬಂದು ಇವತ್ತೆಲ್ಲಿ ಬೈಸ್ಕೋತೀನೋ ಗೊತ್ತಿಲ್ಲ. ಬನ್ನಿ ನೋಡೋಣ, ಶಾಪ್ ಹತ್ರ ಬಂದಿದ್ದೀನಿ, ಎಲ್ಲಿ ನೋಡೋಣ, ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ನೋಡ್ಕೊಂಡು ಹೋಗ್ತೀನಿ, ಸಿಕ್ಕಿಲ್ಲ ಅಂದ್ರೆ Surprise ಗಾ.
ಏ ಬನ್ನಿ ಬನ್ನಿ ಬನ್ನಿ, ಓಡ್ ಬನ್ನಿ ಓಡ್ ಬನ್ನಿ, ಬೇಗ ಬನ್ನಿ. ಹೆವಿ ಹೆವಿ ಅಂದರೆ ಹೆವಿಗೆ ಮಳೆ.
ಯಪ್ಪ, Surprise ಕೊಡೋಣ ಅಂತ ಬಂದು ನಾನೇ Surprise ಆಗ್ತಾ ಇದ್ದೀನಿ ಇವತ್ತು. ಅಪ್ಪ, ಫುಲ್ ಮಳೆ ನೆನ್ಕೊಂಬಂದ್ವಿ. ಅದಕ್ಕೆ ಬೇಗ ಬಾ.
ನಡೀರಿ ನಡೀರಿ ಹೋಣ.
ಹಾ, ಶೂ ಎಲ್ಲಿದೆ?
ಮೆನ್ಸಾ ಮೆನ್ಸಾ
ಮೆನ್ ಮೆನ್ದು ಸ್ಪೋರ್ಟ್ಸ್ದೆಲ್ಲ. ಆದಿತ್ಯ ತಗೋ, ಇಟ್ಕೋ ಒಂದು ನಿಮಿಷ. ಸರ್ ಬನ್ನಿ ತೋರಿಸಿ ಸ್ವಲ್ಪ. ವಾಕ್ ಶೂ ಮತ್ತು ಡ್ಯಾನ್ಸ್ದು
ಇಲ್ಲಿದೆ ಮ್ಯಾಮ್.
ಇದಾ?
ಹಾಂ, ಏನು ಪರ್ಪಸ್ಗೆ ಮ್ಯಾಮ್?
ಅದೇ ಡ್ಯಾನ್ಸ್ಗೆ ಮತ್ತು ವಾಕ್ಗೆ
ಇಷ್ಟು ಆಗುತ್ತೆ ಮ್ಯಾಮ್.
ಇಲ್ಲಿರೋ ಅಷ್ಟೇನಾ? ಯಾವ್ದು ತೊಗೊಳ್ಳೋದು ಗೊತ್ತಾಗ್ತಿಲ್ಲ. ಅವ್ರದ್ದು ಅವ್ರು ಯಾವ್ದನ್ನ ಇಷ್ಟಪಡ್ತಾರೆ ಅನ್ನೋದು ಗೊತ್ತಿಲ್ಲ. ನಾನು ಒಂದೊಂದು ಸತಿ ತೊಗೊಂಡು ಹೋದರೆ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತಾರೆ. ಬಟ್ ನೋಡ್ತೀನಿ ಇವಾಗ ಯಾವುದಾದ್ರೂ ತೊಗೊಂಡು ಹೋಗ್ತೀನಿ.
ಕೆಳಗಡೆ ಯಾವುದು ಸಿಕ್ಕಿಲ್ಲ, ಯಾವುದು ಇಷ್ಟ ಆಗಿಲ್ಲ, ಅದಕ್ಕೆ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದೀವಿ ಇವಾಗ.
ಆದಿತ್ಯ, ನಿಂಗೆ ಗೊತ್ತಿರುತ್ತಲ್ಲ ಸೆಲೆಕ್ಷನಲ್ಲಿ ಸ್ವಲ್ಪ ಹೆಲ್ಪ್ ಮಾಡು, ನನಗಂತೂ ಐಡಿಯಾ ಇಲ್ಲ.
ಹಾಕ
ಒಂದೆರಡು ಸತಿ ಶೂ ಕೊಡಿಸಿದ್ದೆ ಮುಂಚೆ, ಚೆನ್ನಾಗಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರು.
ಹಾಂ
ಅವಾಗಿಂದ ನಾನು ಯಾವ ಶೂನೂ ತೊಗೊಳಲ್ಲ.
ಹಾಂ
ಸೊ ಇವಾಗ ಬೇರೆ ಸ್ವಲ್ಪ ಚೆನ್ನಾಗಿರೋ ಶೂ ತೊಗೋಬೇಕು ಅಂತ ಬಂದಿದ್ದೀನಿ. ಇನ್ ಕೇಸ್ ತೊಗೊಂಡಿಲ್ಲ ಅಂದರೆ ಗೋತಾ ವಾಪಸ್ ಕರ್ಕೊಂಡು ಬಂದು ಎಕ್ಸ್ಚೇಂಜ್ ಮಾಡಿಸ್ಕೋತೀನಿ ಅಷ್ಟೇ. ಇಲ್ಲಿ ನೋಡೋಣ ಬಾ.
ಅಷ್ಟು ಹಂಗೆ ಮಾಡೋಣ.
ಇದೆಲ್ಲ ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ?
ರನ್ನಿಂಗಿಗೂ ಓಕೆ.
ಆದಿತ್ಯ, ನಿಮ್ಮ ಹುಡುಗಿ ಇದ್ದಾರಾ?
ಇಲ್ಲಪ್ಪ,
ಹೇ, ಸುಳ್ಳು ಹೇಳ್ಬೇಡ, ನಿಮ್ಮ ಹುಡುಗಿ ಕೊಡ್ಸಿರ್ಬೇಕು ನಿಂಗೆ ಯಾವಾಗಾದರೂ.
ಇಲ್ಲ ಅಕ್ಕ.
ಇಲ್ವಾ?
ಸಿಕ್ತಾಕ ಪರ್ಸು?
ಅಯ್ಯೋ, ಪರ್ಸೆಲ್ಲ ಮಿಸ್ ಆಗಿದೆ ಅನ್ಕೊಂಡೆ, ಇದೆ ಕಾರಲ್ಲಿ. ಅಯ್ಯೋ
ಕಾರಲ್ಲೇ ಇತ್ತಾ?
ಕೇಳಿಸ್ತಿಲ್ಲ, ಕಾರಲ್ಲೇ ಇತ್ತು.
ಕಾರಲ್ಲೇ ಇತ್ತಾ?
ಇದು ಪೇ ಮಾಡಿಬಿಟ್ಟು ಬರ್ತೇನೆ. Thank you sir. Shopping ಆಯಿತು, ಎರಡು ಶೂ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲೋ. ತುಂಬ ಕಷ್ಟಪಟ್ಟು ನೀರಲ್ಲೆಲ್ಲ ನೆಂದು ತೊಗೊಂಡು ಹೋಗ್ತಾ ಇದ್ದೀನಿ.
ಗೈಸ್ ನೋಡ್ರಿ ಗೈಸ್, ಯಾವ ತರ ನೀರು, ಯಪ್ಪ ಫುಲ್ಲು ವಾಟರ್ ಫಾಲ್ಸ್. ನನ್ನೇ ತಳ್ತೈತೆ ನೀರು, ಆ ತರ ಆ ತರ ಮಳೆ ಬಂದಿರೋದು, ನನ್ನೇ ತಳ್ಳಿ ಬಿಸಾಕ್ತೈತೆ.
ಫೈನಲಿ Surprise ಗಿಫ್ಟ್ ತೊಗೊಂಡ್ ಬಂದ್ವಿ ಮನೆ ಹತ್ರ.
ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ ಆಲ್ರೆಡಿ.
ಬೈಕ್ ಬಂದಿದೆ, ಬಂದಿದ್ದಾರೆ ಅವರು. ಏನು ಮಾಡೋದು,
ಆಚೆ ಇಟ್ಬಿಟ್ಟು ಹೋಗೋಣ ಬನ್ನಿ, ಮೇಲೆ ಮೆಟ್ಲ ಹತ್ರ ಇಟ್ಬಿಟ್ಟು ಹೋಗೋಣ.
ಬಾ ನೋಡೋಣ, ನಡಿ ನಡಿ. ಬರೀ ಎರಡು ಜೊತೆ ಶೂ ಇದೆ. ಬ್ಯಾಗ್ ನೋಡಿ ಎಷ್ಟು ದೊಡ್ಡ ಬ್ಯಾಗ್ ಕೊಟ್ಟಿದ್ದಾರೆ. ಎಲ್ಲ ಒಂದು ನಾಲ್ಕು ನಾಲ್ಕು ಜೊತೆ ಏನೋ ಶೂ ಇದ್ದಂಗೆ. ಬಾ ಆದಿತ್ಯ,
ಇಲ್ಲೇ ಇಟ್ಬಿಟ್ಟು ಹೋಗೋಣ.
ಇಲ್ಲಿಡೋಣ.
ಹಾ
ಯಾರು ಎತ್ಕೊಂಡ್ರೆ ಆಚೆ ಇರು. ಮಾ ಮಾ ಏನ್ ಮಾಡ್ತಿದ್ಯಾ? ಹಾ
ಎಲ್ಲೋಗಿದ್ದೆ? ಎಷ್ಟು ಸರಿ ಕಾಲ್ ಮಾಡೋದು ನಿನಗೆ? ಏನು ಅವಸ್ಥೆ ಇದು?
ಬಿದ್ಬಿಟ್ಟೆ ಅಲ್ಲಿ, ಆಚೆ ಹೋಗಿದ್ದೆ.
ಎಲ್ಲಿ ಬಿದ್ದೆ? ಏನು ಆದಿತ್ಯ ವಿಡಿಯೋ ಮಾಡ್ತಾ ಇದೀಯಾ? ಬನ್ನಿ ಒಂದು ನಿಮಿಷ. ಏನು ಸಮಾಚಾರ?
ಏನು ಇಷ್ಟು ಬೇಗ ಬಂದೆ, ಲೇಟ್ ಆಗುತ್ತೆ ಅಂದೆ.
ಬೇಗ ಮುಗೀತು, ಬೇಗ ಬಂದೆ.
ನಿನಗೆ
ಯಾಕೆ ಇಷ್ಟು ನಗ್ತಾ ಇದೀಯಾ ನೀನು?
ನಿನಗೆ Surprise
ಕಾಲ್ ಏನಕ್ಕೆ ಪಿಕ್ ಮಾಡಿಲ್ಲ?
ನೋಡಲಿಲ್ಲ, ಸೈಲೆಂಟಲ್ಲಿ ಇತ್ತು ನೋಡಲಿಲ್ಲ.
ಹ್ಞೂ
ನಿನಗೆ ಒಂದು ಸರ್
ಏನು ಸಮಾಚಾರ ಇಷ್ಟೊಂದು ನಗ್ತಾ ಇದೀಯಾ?
ನಿನಗೆ ಒಂದು Surprise ಕೊಡೋಣ ಅಂತ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ನಾನಿವತ್ತು.
ಕಾರ್ ತಗೊಂಡು ಬಂದ ನನಗೋಸ್ಕರ? ಹಾ, ಕಾರು
ಮಾ ಕಾರ್ ತಗೊಳ್ಳೋಷ್ಟು ದುಡ್ಡು ನನ್ನ ಹತ್ರ ಎಲ್ಲಿದೆ ಮಾ?
ಮತ್ತೆ?
ಏನೋ Surprise ತಂದಿದ್ದೀನಿ, ಬೈಯಕ್ಕೆ ಹೋಗ್ಬೇಡ. ಹ್ಞೂ ತತ್ತೀನಿ Surprise. ಟಂಟಡ.
ಓಹೋ ಹೋ ಹೋ, ಏನಿದು ಇಷ್ಟು ದೊಡ್ಡ ಬ್ಯಾಗು? ಸಂತೆಗೆ ಹೋಗಿದ್ದಾ?
ಅಲ್ಲ, ಎರಡೇ ಎರಡು ಇದಕ್ಕೆ ಎಷ್ಟು ದೊಡ್ಡ ಬ್ಯಾಗ್ ಕೊಟ್ಟಿದ್ದಾರೆ ನೋಡು.
ಎರಡು ತಂದ?
ನೋಡು ಮಾವು, ಓಪನ್ ಮಾಡಿ.
ನಾನು ಹೇಳಿದ್ನಲ್ಲ ತಗೊಳ್ತೀನಿ ಅಂತ,
ಅದಕ್ಕೆ ನಾ ತಂದೆ.
ಅದಕ್ಕೆ ಇಷ್ಟೊಂದು ಖುಷಿ ಪಡ್ತಾ ಇದೀಯಾ? ಓಹೋ ಹೋ, ಕುತ್ಕೋಬಾ.
ನೋಡುವ ನೋಡಮ್ಮ, ಓಪನ್ ಮಾಡಿ ತೆಗ್ದು ನೋಡು ಫಸ್ಟು.
ಎಷ್ಟು ರೂಪಾಯಿ ಆಯಿತು?
ಅಯ್ಯೋ
ಏಯ್ ಬಿಲ್ ಬಿಲ್ಲ
ಬಿಲ್ ಕೊಡ್ತೀಯ ನೀನು? ಬಿಲ್ ಕೊಡ್ತೀಯ? ಅಯ್ಯೋ ನಾನು ಮೊಬೈಲಲ್ಲಿ ಇಟ್ಟಲ್ಲಿಟ್ಟೆ.
ಏನು ಸ್ನೇಹಿತರ ಇದು?
ಓಪನ್ ಮಾಡು, ಓಪನ್ ಮಾಡು.
ಹಾಂ, ಏನಾದಿತ್ಯ ಇದು? ಹೇಳ್ದೆ ಕೇಳಿದೆ ಬಂದ್ಬಿಟ್ಟಿದ್ಯಾ? ಏನು ನೀನು ನೀನು ಕರ್ಸಿದ್ದಾ?
ನಾನು ನನಗೆ ಕರೆಸ್ತಾ. ಓಪನ್ ಮಾಡು, ನಾನು ಓಪನ್ ಮಾಡು, ಓಪನ್ ಮಾಡು, ಓಪನ್ ಮಾಡು. ಅಳ್ತಾ ಇದೀಯಾ? ಓಪನ್ ಮಾಡು ಬೇಗ.
ಅಳ್ತಲ್ಲ, ಕಣ್ಣು ಹೀಟಾಗಿ ಕಣ್ಣಿದೆ.
ಅಯ್ಯೋ ಅಳ್ತಿದಾರು. ಏ ನಿಜ ಏನು ತಂದಿರೋದೇ ಅಳ್ತಾ ಇದೆಯಾ ಏನು?
ಓಕೆ ಉಮಾ ಇದೆ, ಒಂದಿದೆ. ಓ ವಾರೆ ವಾ, ಅಲ್ಲನೇ ನಾ ಪಿಂಕ್ ಕಲರ್ ಹುಡುಗಿರ್ ತಂದಿದೀಯಲ್ಲ.
ಇಬ್ರು ಹಾಕೊಳ್ಳೋಣ ಅಂತ.
ಏಯ್ ಪಿಂಕ್ ಕಲರ್
ಏ ಏನಿಲ್ಲ, ಚೆನ್ನಾಗಿ ಕಾಣುತ್ತಮ್ಮ.
ಯೂನಿಸೆಕ್ಸ್ ಯೂನಿಸೆಕ್ಸ್ ಅನ್ಸುತ್ತೆ
ಎಷ್ಟು ಕಷ್ಟಪಟ್ಟು ಅವ್ರಿಗೆ ಅಂಗಡಿ ಅವ್ರನ್ನೆಲ್ಲ ವಿಚಾರಿಸಿ ಆಯ್ ಹಾಂ ಡ್ಯಾನ್ಸ್ ಆಡೋಕ್ಕೆ.
ಇದು. ಡ್ಯಾನ್ಸ್ ಆಡಕ್ಕ ಚೆನ್ನಾಗಿದೆ. ನಾನು ತಾನೇ ತೆಗಿಬೇಕು, ನೀನ್ ಯಾಕೆ ಓಪನ್ ಮಾಡ್ತಾ ಇದೀಯಾ?
ಅಲ್ಲಮ್ಮ ಗಿಫ್ಟ್ ತಂದಿದ್ದೀನಿ, ಸ್ವಲ್ಪ ಸೀರಿಯಸ್ ಆಗಿ Surprise ಆಗು. ನಾನು
ವಾ, thank you Nayana, thank you.
ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ, ನನಗೂ ವಾಪಸ್ ಕೊಡಿಸ್ತೀಯ ಅಂತೆ.
ಬಟ್ ಆಕ್ಚುಲಿ ನಾನು ನಾಳೆ ತಗೊಳ್ಳೋ ಪ್ಲ್ಯಾನ್ ಇತ್ತು, ಅದನ್ನು ಹೇಳಿದ್ದೆ. ಇವಾಗ ಇದಕ್ಕೆ ದುಡ್ಡು ಕೊಡ್ಬೇಕಾ ನಾನು ನಿನಗೆ ವಾಪಸ್ಸು?
ಇಲ್ಲ ಏ ಇಲ್ಲ ಇಲ್ಲ ಏ ಬಿಲ್ ಇಲ್ಲ.
ಹಾಂ, ಬಿಲ್ ಎಷ್ಟಾಯಿತು ತೋರಿಸು. ಎಷ್ಟಾಯಿತು ಬಿಲ್ ಆದಿತ್ಯ? ಗೊತ್ತಿಲ್ಲ, ನೋಡ್ತೀನಿ ಆನ್ಲೈನಲ್ಲಿ ಚೆಕ್ ಮಾಡಿ ನೋಡ್ತೀನಿ.
ಕೊಡ್ತೀನಿ.
ಚೆನ್ನಾಗಿದೆ, thank you
ಏ ಏನು ದುಡ್ಡು ಕೊಡ್ಬೇಡ, ಅದು ಓಪನ್ ಮಾಡಿ ನೋಡು.
thank you thank you.
ಆಗುತ್ತೆ.
ನನಗೆ ಹೇಳಿದರೆ ನಾನು ಬಂದು ಸೆಲೆಕ್ಟ್ ಮಾಡ್ತಿರ್ಲಿಲ್ವಾ?
ಅದು ಹೆಂಗೆ Surprise ಆಗುತ್ತೆ ನೀನು ಸೆಲೆಕ್ಟ್ ಮಾಡಿದ್ರೆ?
ಬಟ್ thank you. ನನ್ನ ಹತ್ರ ಹ್ಞೂ ಇಷ್ಟ ಆಯಿತು, ಚೆನ್ನಾಗಿದೆ.
ಇಷ್ಟ ಆಯ್ತಾ? ಇಷ್ಟ ಆಗಿಲ್ಲ ಅಂದರೆ ನನಗೇನು ಬೇಜಾರಿಲ್ಲ. Surprise ಮುಗೀತು, ವಾಪಸ್ ಕೊಟ್ಟು ನನಗೆ ತಗೊಬರ್ತೀನಿ.
ಸಿ, ಫ್ರೀಯಾಗಿ ಬಂದಿದ್ದು ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಫ್ರೀಯಾಗಿ ಬಂದಿದ್ದು ಎಲ್ಲರಿಗೂ ಇಷ್ಟ ಆಗುತ್ತೆ, ಪರವಾಗಿಲ್ಲ Nayana. Thank you so much, thank you so much. ಎಷ್ಟು ರೂಪಾಯಿ ಆಯಿತು ಹೇಳಿ? ಇವಾಗ ವಾಪಸ್ ಕಳಿಸ್ಬೇಕು, ಫೋನ್ಪೇ ಮಾಡಬೇಕು.
ವಾಪಸ್ಸೇನು ಕಳಿಸ್ಬೇಡ, ವಾ ವಾಪಸ್ ಕಳಿಸ್ಬೇಡ.
ನನಗೆ ಬರೋ Surprise ಯಾವತ್ತೂ ಹಂಗಾಗಲ್ಲ.
ದೀಪಾವಳಿ ಹಬ್ಬ ಬಂತು, ಒಂದು ಮೈಸೂರು ಸಿಲ್ಕ್ ಸೀರೆ ಕೊಡಿಸ್ಬಿಡು ನಾಳೆಯಿಂದ.
ಆ ಉಮಾ, ನಾಳೆ ಅಲ್ಲ, ಇವತ್ತೇ ಇವತ್ತೇ I will go for jogging.
ನಾಳೆ ಹ್ಞೂ ಫ್ರೀಯಾಗಿ ಬಂದು ಜಾಗಿಂಗ್ ಹೋಗ್ತಾರೆ.
ನಾನು ಆ್ಯಕ್ಚುಲಿ ಎಂಬತ್ತೆಂಟು ಕೆ ಜಿ ಆಗಿದ್ದೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡ್ಬೋದು, ಎಂಬತ್ತೆಂಟು ಕೆ ಜಿ ಆಗಿದ್ದೀನಿ. ಅದೇನದು ಹಿಂಗೆ ಸ ಹಿಂಗೆ ಬರುತ್ತಲ್ಲ ಡೌನು, ಅದರಲ್ಲಿ ಹಾಂ ಜಿಪ್ಲೈನು, ಜಿಪ್ಲೈನಲ್ಲಿ ಎರಡೇ ಎರಡು ಕೆ ಜಿ ಜಾಸ್ತಿ ಆಗಿದ್ರು ಆಡೋಕ್ಕಾಗ್ತಿರ್ಲಿಲ್ಲ. ಸೊ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಎಪ್ಪತ್ತ್ಮೂರು ಕೆ ಜಿ ಆಗ್ತೀನಿ.
ಸೆವೆಂಟಿ ತ್ರೀ ಇದ್ರು ಮುಂಚೆ, ಮದುವೆಗಿಂತ ಮುಂಚೆ. ಇವಾಗ ಫುಲ್ ದಪ್ಪ ಆಗ್ಬಿಟ್ಟಿದ್ದಾರೆ, ಫುಲ್ ಹೊಟ್ಟೆ ಬಂದ್ಬಿಟ್ಟಿದೆ ಅವರಿಗೆ.
ಅಂದರೆ ಸ್ವಲ್ಪ ಮೋಟಿವೇಶನ್ ಇರಲಿ, ತೊಗೋಬೇಕು ಶೂ ಅಂತ ಹೇಳ್ತಿದ್ದೆ. ಸೊ ಹೆಂಗೂ ನಾನು ದುಡ್ಡು ಉಳಿಸಿದ್ಯಾ, thank you so much. Cheers.
ಅದಕ್ಕೆ
ಬಿಸಿ ಬಿಸಿ ಕಾಫಿ ಕಾಫಿ ಕುಡಿದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಆದಿತ್ಯ ಕಾಫಿ
ಕುಡಿಯಮ್ಮ, ತಗೋ ಆದಿತ್ಯ.
ಇಲ್ಲೇ ಇದ್ದೀನಿ ಶಿಸ್ತಲ್ಲಿ.
ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಒಂದು ವ್ಲಾಗ್ ಮಾಡಿಬಿಟ್ಟು.
ಒಂದು ನಿಮಿಷ ಫೋನ್ ಮಾಡಿ ಕೇಳು.
ಎಸ್.
ಆದರೂ ನಾನು ಕರ್ಕೊಂಡೋಗಿದ್ರೆ ಇನ್ನೂ ಚೆನ್ನಾಗಿರೋ ಶೂ ನೋಡ್ತಿದ್ದೆ.
ಹಾಂ, ಯಾಕೆ ಚೆನ್ನಾಗಿಲ್ವಾ? ಹಿಂಗೆ ನೋಡಿ, ಫ್ರೀಯಾಗಿ ಕೊಟ್ಟರೆ ಹಿಂಗೆ ಜನ.
ಪಾಲಿಗೆ ಬಂದಿದ್ದು ಪಂಚಾಮೃತ ಅಂದ್ಬಿಟ್ಟು ತಗೊಳ್ಬೇಕು ಸುಮ್ಮನೆ
ಹ್ಞೂ, ಆಮೇಲೆ ನಂಗೂ ಕೊಡಿಸ್ಬೇಕು ನೀನು.
ಅಲ್ವಾ? ಪಾಲಿಗೆ ಬಂದಿದ್ದು ಪಂಚಾಮೃತ.
ಪಂಚಾಮೃತ.
ಇವಾಗ ವಾಕ್ ಹೋಗೋದಾ?
ವಾಕಲ್ಲ, ಜಾಗ್ ಹೋಗೋಣ.
ಹೌದಾ? ಮಳೆ ಬಂದಿದೆ ಅವ್ರ ಕಡೆ.
ನೋಡು ಮಳೆ ಬರ್ತಿದೆ, ನೋಡೋಣ. ನಾನು ಒಬ್ಬನೇ ಹೋಗಿ ಬರ್ತೀನಿ ಜಾಗಿಂಗ್ಗೆ.
ಹಿಂದೆಯಿಂದ ವಿಡಿಯೋ.
ಸ್ನೇಹಿತರೇ ತಗೊಳ್ಳಿ ಕಾಫಿ.
ಹ್ಞೂ.